ಧರ್ಮಪತ್ನಿಯವರು ವಾಪಸ್ ತೆಗೆದುಕೊಂಡಿದ್ದಾರೆ. ಬಹುಶಃ ಎಲ್ಲರೂ ಕೂಡ ಯಾರ್ಯಾರ ಮೇಲೆ ಈ ರೀತಿ ಕಂಪ್ಲೇಂಟ್ ಬಂದಿದೆ ಎಲ್ಲರೂ ಕೂಡ ವಾಪಸ್ ಕೊಟ್ಬಿಟ್ರೆ ಈ ದೇಶ ಇನ್ನೂ ಸುಭಿಕ್ಷ ಆಗ್ತದೆ. ಇವ್ರಿಗೆ ನಾನು ನಮ್ಮ ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಧನ್ಯವಾದ ಹೇಳ್ತೀನಿ. ಇದನ್ನೆಲ್ಲರೂ ಕೂಡ ಪಾಲಿಸಬೇಕು ಅಂತೇಳಿ ಎಲ್ಲ ರಾಜಕಾರಣಿಗಳು ಕೂಡ ಯಾರ್ಯಾರ ಮೇಲೆ ಕಂಪ್ಲೇಂಟ್ ಬರ್ತದೆ ಎಲ್ಲ ರಾಜಕಾರಣಿಗಳು ಇದನ್ನು ಪಾಲಿಸಿದ್ರೆ ಬಹುಶಃ ಮುಂದಿನ ಪೀಳಿಗೆಗೆ ಇದೊಂದು ಉತ್ತಮ ಉದಾಹರಣೆ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಆದ್ರೂ ಕೂಡ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ವಿರೋಧ ಪಕ್ಷಗಳು.
ಈ ವಿರೋಧ ಪಕ್ಷಗಳು ಇನ್ನೇನು ನಮ್ ರಾಜೀನಾಮೆ ಒತ್ತಾಯ ಮಾಡಿದ್ರೆ ಇನ್ನೇನ್ರಿ ಅವ್ರ ಕೆಲಸ ಬೆಳಿಗ್ಗೆ ಅಂದ್ರೆ ರಾಜೀನಾಮೆ ರಾಜೀನಾಮೆ ರಾಜೀನಾಮೆ, ಅವ್ರಿಗೆ ಇನ್ನೇನು ಕೆಲಸ ಇಲ್ಲ.
ಆದ್ರೂ ತಪ್ಪು ಒಪ್ಕೊಂಡವ್ರೆ ಅಂತ ಹೇಳ್ತಾವ್ರ ಸರ್. ತಪ್ಪು ಒಪ್ಕೊಂಡಂಗೆ ಆಗಿದೆ.
ತಪ್ಪು ಒಪ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ತಾರಲ್ಲ ಸರ್ ಈಗ.
ತಪ್ಪನ್ನ ಒಪ್ಕೊಂಡಿಲ್ಲ, ಆದ್ರೆ ಸಾರ್ವಜನಿಕವಾಗಿ ಬಂದಿರತಕ್ಕಂತ ಕಳಂಕವನ್ನ ನಿವಾರಣೆ ಮಾಡ್ಕೋಬೇಕು ಅಂತೇಳಿ ಅವ್ರಿಗೆ ಅವರ ಯಜಮಾನರು ಅವರ ಮೇಲೆ ಅವರ 60 ವರ್ಷ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ಕಳಂಕ ಬಂದಿರಲಿಲ್ಲ. ನನ್ನಿಂದ ಅವರಿಗೆ ಕಳಂಕ ತಟ್ಟಿದೆ. ಅದರಿಂದ ನನಗೆ ಅವರ ವ್ಯಕ್ತಿತ್ವಕ್ಕಿಂತ ನನಗೆ ಈ ಆಸ್ತಿ ದೊಡ್ಡದಲ್ಲ ಅಂತೇಳಿ ವಾಪಸ್ ಕೊಟ್ಟಿರ್ತಕ್ಕಂಥದ್ದು. ತಪ್ಪು ಒಪ್ಕೊಂಡಂಗಲ್ಲ. ಅದನ್ನ ಮಂಜೂರು ಮಾಡಿರ್ತಕ್ಕಂಥವ್ರು ಬಿಜೆಪಿ ಸರ್ಕಾರದಲ್ಲಿ ಮೂಡಾದವ್ರು ಮಂಜೂರು ಮಾಡಿರ್ತಕ್ಕಂಥದ್ದು, ಸಿದ್ದರಾಮಯ್ಯನವರು ಮಂಜೂರು ಮಾಡಿರ್ತಕ್ಕಂಥದ್ದಲ್ಲ. ಆದ್ರೆ ಗೌರವವನ್ನು ಉಳಿಸ್ಕೋಬೇಕು, ಇರ್ತಕ್ಕಂಥ ಕಪ್ಪು ಚುಕ್ಕಿಯನ್ನು ಹೋಗಲಾಡಿಸ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದು ಒಳ್ಳೆಯ ಹೆಜ್ಜೆಯನ್ನ ಅವ್ರು ಇಟ್ಟಿದ್ದಾರೆ. ಅವರ ಹಾದಿನಲ್ಲಿ ಎಲ್ಲರೂ ಕೂಡ ಅದನ್ನ ಅನುಸರಿಸಿದ್ರೆ ಬಹುಶಃ ಎಲ್ಲ ರಾಜಕಾರಣಿಗಳಿಗೂ ಕೂಡ ಇದೊಂದು ಮಾದರಿ, ಎಲ್ಲರೂ ಕೂಡ ಅನುಸರಿಸ್ಕೋಬೇಕು. ಯಾರು ಕೂಡ ಇರ್ತಕ್ಕಂಥ ಆಸ್ತಿ ನಿಂಗೆ ಪ್ರಚಾರ ಮಾಡಿದಂಥ ಸಂದರ್ಭದಲ್ಲಿ ಇವ್ರೇನ್ ಕೊಡಬೇಕು ಅಂತಕ್ಕಂಥದ್ದೇನು ಇರಲಿಲ್ಲ. ಇದು ಕಾನೂನಾತ್ಮಕವಾಗಿ ಕಾನೂನುಬದ್ಧವಾಗಿ ಬಂದಿರತಕ್ಕಂಥ ಆಸ್ತಿ ಇದು. ನೋಡ್ರಿ, ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯನವರು ಅನೇಕ ವರ್ಷಗಳ ಕಾಲ ಅವರು ವಿರೋಧ ಪಕ್ಷದ ನಾಯಕರಾಗಿದ್ರು, ಉಪಮುಖ್ಯಮಂತ್ರಿಗಳಾಗಿದ್ರು. ಅವ್ರು ಆಸ್ತಿ ಮಾಡಬೇಕು ಅಂತ ಈಗೆಲ್ಲ ಮಾಡೋರಲ್ಲ ಆಸ್ತಿಗಳನ್ನ. ಅನೇಕ ಜನ ಮುಖ್ಯಮಂತ್ರಿಗಳು ಅವ್ರ ಕುಟುಂಬದವ್ರು ಆಸ್ತಿ ಮಾಡೋರಲ್ಲ. ಅದನ್ನ ಏನಾರ ಅವ್ರು ಅನುಸರಿಸಿದ್ರೆ ಇವತ್ತು ಅರ್ಧ ಬೆಂಗಳೂರು ಸಿದ್ದರಾಮಯ್ಯನವ್ರದ್ದಾಗಿರ್ತಿತ್ತು. ಇದನ್ನ ದಯಮಾಡಿ ಅರ್ಥ ಮಾಡ್ಕೋಬೇಕಾದ್ ಯಾವ್ದೇ 14 ಸೈಟು ಆ ವಯ ಮನ್ಸು ಮಾಡಿದ್ರೆ ಬೆಂಗಳೂರೆಲ್ಲ 140 ಸೈಟ್ ಕೂಡ ಜನ ಅವ್ರ ಕಣ್ರಿ. ಇದು ಯಾವುದೋ 14 ಸೈಟ್ ಇಟ್ಕೊಂಡು ಎಲ್ಲ ಅಳ್ಳಾಡಿಸ್ತಾ ಕೂತವ್ರೆ. ಅನೇಕ ಜನ ಪಾಪ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಅವ್ರ ಕುಟುಂಬದವ್ರಿಗೆ ಅವರೆಲ್ಲ ಆಸ್ತಿ ಮಾಡೋರಲ್ಲ. ಇದನ್ನ ಅನುಸರಿಸಿ ಎಲ್ಲರೂ ಅವರೆಲ್ಲ ವಾಪಸ್ ಕೊಡ್ಬೇಕು ಅಂತ ಮನವಿ ಮಾಡ್ತಾರೆ. ಧರ್ಮಪತ್ನಿಯವರು ವಾಪಸ್ ತೆಗೆದುಕೊಂಡಿದ್ದಾರೆ. ಬಹುಶಃ ಎಲ್ಲರೂ ಕೂಡ ಯಾರ್ಯಾರ ಮೇಲೆ ಈ ರೀತಿ ಕಂಪ್ಲೇಂಟ್ ಬಂದಿದೆ ಎಲ್ಲರೂ ಕೂಡ ವಾಪಸ್ ಕೊಟ್ಬಿಟ್ರೆ ಈ ದೇಶ ಇನ್ನೂ ಸುಭಿಕ್ಷ ಆಗ್ತದೆ. ಇವ್ರಿಗೆ ನಾನು ನಮ್ಮ ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ ಧನ್ಯವಾದ ಹೇಳ್ತೀನಿ. ಇದನ್ನೆಲ್ಲರೂ ಕೂಡ ಪಾಲಿಸಬೇಕು ಅಂತೇಳಿ ಎಲ್ಲ ರಾಜಕಾರಣಿಗಳು ಕೂಡ ಯಾರ್ಯಾರ ಮೇಲೆ ಕಂಪ್ಲೇಂಟ್ ಬರ್ತದೆ ಎಲ್ಲ ರಾಜಕಾರಣಿಗಳು ಇದನ್ನು ಪಾಲಿಸಿದ್ರೆ ಬಹುಶಃ ಮುಂದಿನ ಪೀಳಿಗೆಗೆ ಇದೊಂದು ಉತ್ತಮ ಉದಾಹರಣೆ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಆದ್ರೂ ಕೂಡ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ವಿರೋಧ ಪಕ್ಷಗಳು.
ಈ ವಿರೋಧ ಪಕ್ಷಗಳು ಇನ್ನೇನು ನಮ್ ರಾಜೀನಾಮೆ ಒತ್ತಾಯ ಮಾಡಿದ್ರೆ ಇನ್ನೇನ್ರಿ ಅವ್ರ ಕೆಲಸ ಬೆಳಿಗ್ಗೆ ಅಂದ್ರೆ ರಾಜೀನಾಮೆ ರಾಜೀನಾಮೆ ರಾಜೀನಾಮೆ, ಅವ್ರಿಗೆ ಇನ್ನೇನು ಕೆಲಸ ಇಲ್ಲ.
ಆದ್ರೂ ತಪ್ಪು ಒಪ್ಕೊಂಡವ್ರೆ ಅಂತ ಹೇಳ್ತಾವ್ರ ಸರ್. ತಪ್ಪು ಒಪ್ಕೊಂಡಂಗೆ ಆಗಿದೆ.
ತಪ್ಪು ಒಪ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ತಾರಲ್ಲ ಸರ್ ಈಗ.
ತಪ್ಪನ್ನ ಒಪ್ಕೊಂಡಿಲ್ಲ, ಆದ್ರೆ ಸಾರ್ವಜನಿಕವಾಗಿ ಬಂದಿರತಕ್ಕಂತ ಕಳಂಕವನ್ನ ನಿವಾರಣೆ ಮಾಡ್ಕೋಬೇಕು ಅಂತೇಳಿ ಅವ್ರಿಗೆ ಅವರ ಯಜಮಾನರು ಅವರ ಮೇಲೆ ಅವರ 60 ವರ್ಷ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ಕಳಂಕ ಬಂದಿರಲಿಲ್ಲ. ನನ್ನಿಂದ ಅವರಿಗೆ ಕಳಂಕ ತಟ್ಟಿದೆ. ಅದರಿಂದ ನನಗೆ ಅವರ ವ್ಯಕ್ತಿತ್ವಕ್ಕಿಂತ ನನಗೆ ಈ ಆಸ್ತಿ ದೊಡ್ಡದಲ್ಲ ಅಂತೇಳಿ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ತಪ್ಪು ಒಪ್ಕೊಂಡಂಗಲ್ಲ. ಅದನ್ನ ಮಂಜೂರು ಮಾಡಿರ್ತಕ್ಕಂಥವ್ರು ಬಿಜೆಪಿ ಸರ್ಕಾರದಲ್ಲಿ ಮೂಡಾದವ್ರು ಮಂಜೂರು ಮಾಡಿರ್ತಕ್ಕಂಥದ್ದು, siddaramaiah ಮಂಜೂರು ಮಾಡಿರ್ತಕ್ಕಂಥದ್ದಲ್ಲ. ಆದ್ರೆ ಗೌರವವನ್ನು ಉಳಿಸ್ಕೋಬೇಕು, ಇರ್ತಕ್ಕಂಥ ಕಪ್ಪು ಚುಕ್ಕಿಯನ್ನು ಹೋಗಲಾಡಿಸ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದು ಒಳ್ಳೆಯ ಹೆಜ್ಜೆಯನ್ನ ಅವರು ಇಟ್ಟಿದ್ದಾರೆ. ಅವರ ಹಾದಿನಲ್ಲಿ ಎಲ್ಲರೂ ಕೂಡ ಅದನ್ನ ಅನುಸರಿಸಿದ್ರೆ ಬಹುಶಃ ಎಲ್ಲ ರಾಜಕಾರಣಿಗಳಿಗೂ ಕೂಡ ಇದೊಂದು ಮಾದರಿ, ಎಲ್ಲರೂ ಕೂಡ ಅನುಸರಿಸ್ಕೋಬೇಕು. ಯಾರು ಕೂಡ ಇರ್ತಕ್ಕಂಥ ಆಸ್ತಿ ನಿಂಗೆ ಪ್ರಚಾರ ಮಾಡಿದಂಥ ಸಂದರ್ಭದಲ್ಲಿ ಇವ್ರೇನ್ ಕೊಡಬೇಕು ಅಂತಕ್ಕಂಥದ್ದೇನು ಇರಲಿಲ್ಲ. ಇದು ಕಾನೂನಾತ್ಮಕವಾಗಿ ಕಾನೂನುಬದ್ಧವಾಗಿ ಬಂದಿರತಕ್ಕಂಥ ಆಸ್ತಿ ಇದು. ನೋಡ್ರಿ, ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.